ಹೇಳಿ.
ಯಾ, thank you ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಫಸ್ಟ್ ಆಫ್ ಆಲ್ ನಾನು ಹೀಲಿ ತಗೊಳೋದ್ಕಿಂತ ಮುಂಚೆನೆ ಹೀಲಿ ಎಕ್ಸ್ಪರ್ಟ್ ಆಗಿದೆ. ಹೇಗೆ ಅಂತ ಅಂದ್ರೆ ಯೂಟ್ಯೂಬ್ ಅಲ್ಲಿ ಅಶ್ವಿನಿ ಮೇಡಮ್ ಆಗಿರ್ಬೋದು, ಮತ್ತೆ ಪುಷ್ಪ್ ದೇವ್ ಶರ್ಮಾ ಸರ್ದು, ಮತ್ತೆ ಲೀನಾ ಜಾಯ್ ಮೇಡಮ್ದು ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋಸ್ ನೋಡಿ ನಾನು ಹೀಲಿ ತಗೊಳ್ದೇನೆ ಅಪ್ಲಿಕೇಶನ್ಸ್ ಎಲ್ಲ ಇನ್ಸ್ಟಾಲ್ ಮಾಡಿ ಆಲ್ರೆಡಿ ಯೂಸ್ ಮಾಡಕ್ ರೆಡಿ ಇದ್ದೆ. ನೋಟ್ ಮಾಡ್ಕೊಂಡು ಯಾವ ಪ್ರಾಬ್ಲಮ್ಸ್ ಗಳಿಗೆ ಯಾವ ಪ್ರೋಗ್ರಾಮ್ಸ್ ನ ರನ್ ಮಾಡೋದು ಅಂತ ರೆಡಿ ಇದ್ದೆ. ಸೊ ನನಗೆ ಶಿವಯೋಗಿ ಸರ್ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿ ನನಗೆ ತುಂಬಾ ಭರವಸೆ ಬಂದ್ಬಿಡ್ತು. ಸೊ ನಾನು ಇದನ್ನ ಹುಡುಕ್ತಾ ಇದ್ದೆ ಅನ್ನೋದೊಂದು ಭರವಸೆ ಬಂತು. ಸೊ ಸೆಕೆಂಡ್ ಥಾಟ್ ಇಲ್ಲದೆ ನಾನು ಶಿವಯೋಗಿ ಸರ್ಗೆ ನಾನೇ ಕೇಳ್ದೆ. ನನ್ಗೆ ಯಾರು ಹೇಳಲಿಲ್ಲ ತಗೊಳ್ಳಿ ಅಂತ, ಯಾರು ಹೇಳಲಿಲ್ಲ. Nobody force me. ನಾನೇ ಸರ್ಗೆ ಹೇಳಿ, ಸರ್ ನನ್ಗೆ ಇಂಥದ್ದೊಂದು ಬೇಕು ಅಂತ ಹೇಳಿದಕ್ಕೆ ಸರ್ ನನ್ಗೆ ಕೊಡ್ಸಿದ್ರು. ಆಮೇಲೆ ಫಸ್ಟ್ ನಾನು ಯೂಸ್ ಮಾಡಿದ್ದು ನನ್ಗೆ ಏರ್ ಫಾಲ್ಗೆ. Hair fall was completely stopped. And ನನ್ನ ಅಣ್ಣನ್ ಮಗನ್ಗೆ ಹುಟ್ಟದಾಗಿಂದ ಬಾಯಲ್ಲೇ ಉಸಿರಾಡ್ತಿದ್ದ, ಮೂಗಲ್ಲಿ ಉಸಿರಾಡಕ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟು ಕೋಲ್ಡ್ನೆಸ್ ಇತ್ತು ಅವನಲ್ಲಿ. ಸೊ ನಾನು ಯೂಸ್ ಮಾಡಿ ಒಂದ್ ವಾರಕ್ಕೆನೆ ಕಂಪ್ಲೀಟ್ ಸ್ಟಾಪ್ ಆಗಿ ಅವ್ನ್ ಮೂಗಲ್ಲಿ ಆರಾಮಾಗಿ ಉಸಿರಾಡಕ್ಕೆ ಶುರು ಮಾಡ್ದ. ಅಂಡ್ ಆಂಧ್ರ ಪ್ರದೇಶಲ್ಲಿ ಒಬ್ರ ಕ್ಲೈಂಟ್ ನ ಅಟೆಂಡ್ ಮಾಡ್ದೆ. ಸೊ ಅವರು ಶಿವಮೊಗ್ಗ ಮಾನಸ ಹಾಸ್ಪಿಟಲ್ ನಲ್ಲಿ ತೋರಿಸ್ತಾ ಇದ್ರು, ಯಾಕಂದ್ರೆ ಅವ್ರ ಕಾಲು ನಮ್ಮ ಕಾಲಿ ಲೆಗ್ಸ್ ಏನಿದೆ ಆ ಡಬಲ್ ಸೈಜ್ ಇತ್ತು. ಸೊ ಅವ್ರದ್ದು ಒಂದ್ಸರಿ ವೈಬ್ರೇಷನ್ ಕ್ಯಾಚ್ ಮಾಡಿ ಮನೆಯಿಂದನೇ ಹೀಲ್ ಮಾಡ್ಲಿಕ್ಕೆ ಶುರು ಮಾಡ್ದೆ. ಒಂದ್ ವೀಕ್ ಅಲ್ಲೇ ಅದು ಲೆಗ್ಸ್ ವಾಸ್ ನಾರ್ಮಲ್. ಸೊ ನನ್ಗೆ ಖುಷಿ ಆಯ್ತು, ಇಲ್ಲೇ ಕುತ್ಕೊಂಡು ಡಿಸ್ಟೆನ್ಸ್ ಹೀಲಿಂಗ್ ಮಾಡುವಾಗ ಇಷ್ಟು ವರ್ಕ್ ಆಗ್ತಾ ಇದೆ ಅಂತ ಅಂದ್ರೆ, ನಾವು ಅವ್ರಿಗೆ ಡಿವೈಸ್ ಕೊಡ್ಸಿ ಅವ್ರಿಗೆ ಯೂಸ್ ಮಾಡಕ್ ಹೇಳಿದಾಗ ಅವ್ರಿಗೆ ಡಬಲ್ ಬೆನಿಫಿಟ್ ಆಗುತ್ತೆ. So I felt happy. And ಇನ್ನೊಬ್ರು ಲೇಡಿ ಶಿವಮೊಗ್ಗ ಮಾನಸ ಹಾಸ್ಪಿಟ್ಲ್ ಇಂದಾನೆ ನನಗೆ ಅವರು ಸಿಕ್ಕಿದ್ರು. ಅವ್ರಿಗೆ ಕಿವಿಯಲ್ಲಿ ಸೌಂಡ್ ಬರ್ತಿತ್ತು, ಯಾವಾಗ್ಲೂ ಸೌಂಡ್ ಡಬ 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 ಅಂತ ಸೌಂಡ್ ಬರ್ತಾ ಇತ್ತು. ಸೊ ನಿದ್ದೆ ಬರ್ದೆ ಅವ್ರ ಏನ್ ಮಾಡ್ತಾ ಇದ್ರು, ನೈಟು ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡು ಮಲಗೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು ಅವ್ರಿಗೆ. So every day she used to take sleeping tablets for sleeping. ನಾನೇನ್ ಮಾಡ್ದೆ, ಇದು ಸರ್ನ, ಶಿವಯೋಗಿ ಸರ್ನ ಕನ್ಸಲ್ಟ್ ಕೇಳ್ದೆ, "Sir, what program can I run for this problem?" Sir ಹೇಳಿದ್ರು, ಕೆಲವೊಂದು ಪ್ರಾಬ್ಲಮ್, ಕೆಲವೊಂದು ಪ್ರೋಗ್ರಾಮ್ ನನ್ಗೆ ಲಿಸ್ಟ್ ಔಟ್ ಮಾಡಿ ಹೇಳಿದ್ರು. ಸೊ ನಾನು ಹೆಡ್ ಹಾರ್ಮೋನಿ ರನ್ ಮಾಡಿದೆ, ಮತ್ತೆ ಇಯರ್ ಹಾರ್ಮೋನಿ ರನ್ ಮಾಡಿದೆ, ಯಾವುದು ಡಿಜಿಟಲ್ ನ್ಯೂಟ್ರಿಷನ್ ಸೆಕ್ಟರ್ ಅಲ್ಲಿ. ಸೊ ನನಗೆ ಅವರು ಆಕ್ಚುಲಿ ನಾನು ಫೀಸ್ ಹೇಳಿದ್ದೆ, ನಾನು ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಎಷ್ಟು ಫೀಸ್ ಆಗುತ್ತೆ ಅಂತ ಹೇಳಿದ್ದೆ.
ಅವ್ರು 1000 ಮಾತ್ರ ಕೊಟ್ಟಿದ್ರು, ನಾನು 15,000 ಹೇಳಿದ್ದೆ. ಒನ್ ಮಂತ್ ಹೀಲ್ ಮಾಡ್ಲಿಕ್ಕೆ ನಾನು 15,000 ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅವ್ರಿಗೆ ನಂಬಿಕೆ ಇರ್ಲಿಲ್ಲ, ಯಾಕಂದ್ರೆ ನಾನು ಟ್ಯಾಬ್ಲೆಟ್ಸ್ ಕೊಡಲ್ಲ, ಇಂಜೆಕ್ಷನ್ಸ್ ಕೊಡಲ್ಲ, ಎನರ್ಜಿ ಹೀಲಿಂಗ್ ಅಂತ ಹೇಳಿ, ಫ್ರೀಕ್ವೆನ್ಸಿ ಹೀಲಿಂಗ್ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಅರ್ಥ ಮಾಡಿಸಿ ಬಂದಿದ್ದೆ. ಸೊ ಅವ್ರು 1,000 ಕೊಟ್ರು, ಓಕೆ ಅಂತ ಹೇಳಿ ಒಂದು 10 days 15 days heal ಮಾಡಿದೆ. ಹೀಲ್ ಮಾಡಿದ್ಮೇಲೆ ಅವ್ರ ಕಡೆಯಿಂದ ನನ್ಗೇನೋ ರೆಸ್ಪಾನ್ಸ್ ಬರ್ಲಿಲ್ಲ, ನಾನು ಸ್ಟಾಪ್ ಮಾಡ್ಬಿಟ್ಟೆ, ಹೀಲಿಂಗ್ ನ ಸ್ಟಾಪ್ ಮಾಡಿದೆ. ಸೊ ಒಂದು 5 ಡೇಸ್ ಬಿಟ್ಕೊಂಡು ಕಾಲ್ ಬಂತು, ಸರ್ ನನ್ಗೆ 10 ಡೇಸ್ ವರೆಗೂ ಕಡಿಮೆ ಆಗ್ತಿತ್ತು, ಒಂದ್ 60% ಕಡಿಮೆ ಆಗಿದೆ ಸರ್, ಮತ್ತೆ ಇನ್ನೊಂದ್ 5 ಡೇಸ್ ಇಂದ ನನ್ಗೆ ಏನು ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಸೊ ನಾನು ಹೇಳ್ದೆ, ನೀವೇನೋ ರೆಸ್ಪಾನ್ಸ್ ಮಾಡ್ಲಿಲ್ವಲ್ಲ, ಅದಕ್ಕೆ ನಾನು ಸ್ಟಾಪ್ ಮಾಡ್ದೆ ಮೇಡಮ್ ಅಂತ ಹೇಳ್ದೆ. ಸೊ ಅವ್ರು ಇಮಿಡಿಯೇಟ್ಲಿ 10,000 ನನ್ಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ರು. ಸರ್ ಮತ್ತೆ ಚಾಲು ಮಾಡಿ ಶುರು ಮಾಡಿ ಅಂತ ಹೇಳಿದ್ರು. ಸೊ ಅದು ಖುಷಿ ಆಯ್ತು. ಸೊ ಹೀಲಿ ಎಲ್ರಿಗೂನು ಅವಶ್ಯಕತೆ ಇದೆ ಈಗಿನ ಪ್ರಪಂಚದಲ್ಲಿ. ನಾವೇನ್ ಮೆಡಿಕಲ್ ಸೈನ್ಸ್ ನ ಇವತ್ತು ಅಡಾಪ್ಟ್ ಮಾಡ್ಕೊಂಡಿದೀವಿ, ಸೊ ಅದಕ್ಕಿನ್ನ 10ರಷ್ಟು ಇದು ಫಾಸ್ಟರ್ ಆಗಿ ವರ್ಕ್ ಮಾಡುತ್ತೆ. ನಾನು MBBS ಮಾಡಿಲ್ಲ, ಯಾವ್ದು ಇಯರ್ ಸ್ಪೆಷಲಿಸ್ಟ್ ಅಲ್ಲ ನಾನು, ಆದ್ರೂ ಕೂಡ ಹೀಲಿ ನನ್ಗೆ ಒಂದು ಪ್ಲಾಟ್ಫಾರ್ಮ್ ಕೊಡ್ತು, ನೀನು ಜನರನ್ನ ಹೀಲ್ ಮಾಡ್ಬೋದು ಅಂತ. ಸೊ ನಾನ್ ಕಲ್ತಿರೋ ಏನೇನೋ ಕಲ್ತಿದ್ರು ಸಹ ಅದಕ್ಕೆಲ್ಲದಕ್ಕಿನ್ನ ಒಂದು ರಿಪ್ಲೇಸ್ಮೆಂಟ್ ಅಂದ್ರೆ that is Healy ಅಂತ ಅನ್ಬೋದು. So thank you Healy, and thank you every team mates and ನಮ್ಮ Shivayogi sir. I am very thankful to Shivayogi sir, ನನಗೆ ಹೆಲ್ಪ್ ಮಾಡಿದ್ರು. And Ashwini madam, Leena madam and Pushpdev Sharma sir. ನಾನು ಇವ್ರನ್ನೆಲ್ಲ ಮೀಟ್ ಮಾಡೇ ಇಲ್ಲ, ಆದ್ರೆ ಮೀಟ್ ಮಾಡೋದಕ್ಕಿಂತ ಮುಂಚೆ ಯೂಟ್ಯೂಬ್ ಅಲ್ಲಿ ಜಸ್ಟ್ ವಿಡಿಯೋಸ್ ನೋಡ್ತಾನೆ ನನ್ಗೆ ಇಂಥದೊಂದು ಬೇಕಿತ್ತು ಟೆಕ್ನಾಲಜಿ ಅಂತ ಹೇಳಿ ನಾನು ಆಲ್ರೆಡಿ ಅದನ್ನ ಯೂಸ್ ಮಾಡಕ್ಕೆ ಎಕ್ಸ್ಪರ್ಟ್ ಆಗಿದೆ. ಡಿವೈಸ್ ನನ್ನ ಹತ್ರ ಬಂದೇ ಇರ್ಲಿಲ್ಲ. ಇನ್ನು ಡಿವೈಸ್ ಬರೋದಕ್ಕಿಂತ 2 ತಿಂಗಳು ಮುಂಚೆನೆ ನಾನು ಡಿವೈಸ್ ಹೇಗೆ ಯೂಸ್ ಮಾಡೋದು, ಪ್ರಾಬ್ಲಮ್ಸ್ ಲಿಸ್ಟೇ ಮಾಡ್ಬಿಟ್ಟಿದ್ದೆ, ಪ್ರೋಗ್ರಾಮ್ಸ್ ಲಿಸ್ಟೇ ಮಾಡ್ಬಿಟ್ಟಿದ್ದೆ, ಇಂಥದ್ ನಾನು ಯೂಸ್ ಮಾಡ್ಬೋದು ಅಂತ. ಸೊ ಇನ್ನೊಂದು ಮೇಜರ್ ನನ್ಗೆ ಆಗಿದಂತ ಹೇಳಿದ್ರೆ, ಆಕ್ಚುಲಿ ನಮ್ ತಾಯಿದು ಮಾಂಗಲ್ಯ ಸರ ನಾನು ಬ್ಯಾಂಕ್ ಅಲ್ಲಿ ಇಟ್ಟು ನಾನು ಹೀಲಿ ತಗೊಂಡಿದ್ದು, ಹೀಲಿ ಪರ್ಚೇಸ್ ಮಾಡಿದ್ದು. ಅಷ್ಟು ನನ್ಗೆ ಫೈನಾನ್ಷಿಯಲ್ ಗ್ರೋತ್ ಇರ್ಲಿಲ್ಲ. ಸೊ ಒಬ್ರಿಗೆ ಹೀಲ್ ಮಾಡ್ದೆ, ಅವ್ರ ಹೆಂಡತಿಗೆ ಬ್ಯಾಕ್ ಪೇನ್ಗೆ ಅಂತ ಹೀಲ್ ಮಾಡ್ದೆ, ಒಂದ್ ವಾರದಲ್ಲೇ ಅವ್ರಿಗೆ ರಿಸಲ್ಟ್ ಸಿಕ್ತು. ಸೊ ಅವ್ರು ಕೇಳಿದ್ರು ನನ್ನ, ಹೇಗ್ ಹೀಲ್ ಮಾಡಿದ್ರಿ ಸರ್ ನೀವು, ಏನು ನಮ್ಮ ಗುರುಗಳೇ ಅವರು, ಹೆಂಗ್ ಹೀಲ್ ಮಾಡಿದ್ರಿ, ಟ್ಯಾಬ್ಲೆಟ್ಸ್ ಕೊಟ್ಟಿಲ್ಲ, ಇಂಜೆಕ್ಷನ್ಸ್ ಕೊಟ್ಟಿಲ್ಲ, ಹೆಂಗ್ ಹೀಲ್ ಮಾಡಿದ್ರಿ ಅಂತ ಕೇಳಿದಾಗ ನಾನು ಹೇಳ್ದೆ, ಈ ತರ ಒಂದು ಡಿವೈಸ್ ಇದೆ ಸರ್, ಅದರಿಂದ ನಾನು ಹೀಲ್ ಮಾಡ್ದೆ, ಅವ್ರದ್ದು ಮನೆಯಿಂದನೇ ವೈಬ್ರೇಷನ್ ಕ್ಯಾಚ್ ಮಾಡಿ ಅಂತ. ಸೊ ಅವ್ರಿಗೆ ಖುಷಿಯಾಗಿ 2 ಲಕ್ಷ 2 ಲ್ಯಾಕ್ ರುಪೀಸ್ ಕೊಟ್ರು ನನಗೆ. He gave me 2 lakh rupees. So ಅದು <laughs>
Superb. Oh my God. I just love your testimony. I mean, the money is just and prosperity is just flowing to you. I would love to understand this translation from Ashwini. So Ashwini, our leader, will actually translate this testimony. Ashwini, are you there? She's a senior director from Bangalore and helping Jitendra.
Yes, Leena ma'am. I'm there. I'm so much excited to share the testimony of Jitendra ji. First thing what he has done is, before even buying the Healy, he has installed all the Healy app and he know what program to run for what purpose. That deep level of he has gone through it. And also he has seen my videos, he has seen your videos, he has seen Pushdev Sharma's videos even before ordering the Healy. And Shivyogi ji brought him to the Healy. He came to know about Healy to Shivyogi ji. He has used it for his hair fall. It has really had a lot of value for him. And his brother's son used to breathe with mouth, not by nose. Had this challenge and he used Healy for 1 week. After using Healy for 1 week, he started breathing with nose. So that is the miraculous changes which has happened to his brother's son. And one of the person's leg was swollen. So big leg was swollen. And he gave an healing to the person through distant healing. And after giving healing, the swollen leg has reduced. Jitendra ಅವರೇ, ಎಷ್ಟ್ ದಿನ healing ಕೊಟ್ರಿ?
Just one week.
1 week of healing he has done as a distant healing, and the swollen leg has reduced. That is the another testimony what is sharing. And hear sound. This is one more biggest testimony which is sharing. One of the person, one of his client was not able to sleep due to hear sound and used to take sleeping pills regularly. He has run the head harmony and ear harmony program, digital nutrition. After giving this program, the person is able to sleep better without pills. That is another testimony what he has added here. And then one more thing what I want to share here is, the same person for the ear harmony purpose, he has said 15,000 as the charges. That person turned out giving 1,000 rupees. He gave an healing for 5 to 6 days. Then there was no response from that person and therefore he stopped giving healing. And after 5-6 days, I think 10 days, the person calls him and says, 60% I was feeling better, but now I'm not able to feel anything. So he replied stating that since you didn't call me for anything, so I stopped giving the healing. So the moment he called, and immediately that person again transferred 10,000 rupees and he gave an remaining healing. Then he became proper. The concerned person was having that ear sound challenge. They were able to come out. And people say there is a challenge of money, there's a constraint of money. See how beautiful the universe helps us and supports us. He pledged her mother's Mangal Sutra to buy Healy.
Plus mother's Mangal Sutra to buy Healy, and he kept in the bank and bought Healy device. One of his client had a severe back pain and he given healing for that client. Since the client ka back pain went off, that person, he explained about his Healy device and he said how he bought this device. That person felt very happy and he given 2 lakh rupees to him to get that Mangal Sutra out from the bank. So when we are aligned to help our people, to help people who are with pain, universe supports us in multiple ways. So this is the best example of that. And Jitran Jitri, bless you, bless you, bless you. This is what he has shared it, ma'am. I believe I
Thank you.
Thank you.
have done it best.
You.